ಗಳ ಶಕ್ತಿ ಸಂದೇಶಗಳನ್ನು ಪಂಚಭೂತಗಳಿಂದ ಸೃಷ್ಟಿಯಾದಂತಹ ಮಧ್ಯ ಬಿಂಬ ಸ್ಥಳದಲ್ಲಿ ಸ್ಥಾಪಿಸಿ ಮಾತೃಸೇವೆಗೆ ಭಾಜನರಾಗಿರ್ತಕ್ಕಂಥ ಒಂದು ಗರುಡ, ಪಿತೃಸೇವೆಯಲ್ಲಿ ಭಾಜನರಾದಂಥ ಒಂದು ಶ್ರೀರಾಮ, ಇದೆಲ್ಲವೂ ಕೂಡ ಮಾನವ ಕಲ್ಯಾಣದ ಒಂದಿಷ್ಟು ಗುರುತುಗಳು, ಮಾನವ ಮಾನವನಾಗಿ ಬದುಕುವಂತಹ ಸಂದೇಶಗಳನ್ನು ಸಾರಿರ್ತಕ್ಕಂತಹ ಈ ಶುಭವಾದ ಸುಸಂದರ್ಭದಲ್ಲಿ ಈ ಗರುಡ ಸ್ತಂಭ ಸ್ಥಾಪನೆ ಮತ್ತು ವಾರ್ಷಿಕೋತ್ಸವಕ್ಕೆ ಆಗಮಿಸಿರ್ತಕ್ಕಂತಹ ಶ್ರೀ ಕಿರಣ್ ಸೂರ್ಯರವರೇ, ರಾಜ್ಯ ಸಂಚಾಲಕರು ಮತ್ತು ಕಾರ್ಯಕಾರಿಣಿ ಸದಸ್ಯರು ಜೆಪಿ, ಇವರು ಕೂಡ ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಮತ್ತು ಶ್ರೀ ಜಗನ್ನಾಥ್ ಗೌಡ್ರವರು, ಜಿಲ್ಲಾಧ್ಯಕ್ಷರು ಬಿಜೆಪಿ ಯುವ ಮೋರ್ಚಾ ರಾಮನಗರ ಜಿಲ್ಲೆ, ಇವರು ಕೂಡ ವೇದಿಕೆ ಮೇಲೆ ಆಸನರಿದ್ದಾರೆ. ಮತ್ತು ಅನೇಕ ವೇದಿಕೆಯಲ್ಲಿರ್ತಕ್ಕಂಥ MN Anand ಸ್ವಾಮಿಯವರು, ಜಿಲ್ಲಾಧ್ಯಕ್ಷರು ಬಿಜೆಪಿ ರಾಮನಗರ ಜಿಲ್ಲೆ, ಆಗಮಿಸಿ ಆಲೇ ಹೊರಟಿದ್ದಾರೆ ಅವರು. ಅದೇ ರೀತಿ ಪೊಲೀಸ್ ಇಲಾಖೆಯ ಮಲ್ಲೇಶ್ವರವರು ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರು, ವೇದಿಕೆಯ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರೇ, ಮುಂಬದಿಯಲ್ಲಿ ಕುಳಿತಿರ್ತಕ್ಕಂಥ ತಾತ ಮಾತೆಯವರೇ, ಬಂಧು ಮಿತ್ರರೇ, ಸಹೃದಯ ಭಕ್ತಾದಿಗಳೇ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗಿದ್ರೆ ಮಾನವ ಮಾನವನಾಗಿ ಬದುಕುವಂತಹ ಒಂದಿಷ್ಟು ತುಣುಕುಗಳನ್ನು ಪೂಜ್ಯ ಶ್ರೀಗಳು ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಶ್ರೀ ಅನ್ನದಾನೇಶ್ವರ ಸ್ವಾಮೀಜಿಯವರು, ಪೀಠಾಧ್ಯಕ್ಷರು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಶಾಖಾಮಠ ಶ್ರೀಗಿರಿ ಕ್ಷೇತ್ರದ ಪರಮ ಪೂಜ್ಯರು ತಮ್ಮನ್ನೆಲ್ಲವನ್ನು ಕೂಡ ಉದ್ದೇಶಿಸಿ, ಮಾನವ ಅಂದ್ರೇನು, ಈ ಪ್ರಕೃತಿಯಲ್ಲಿ ನಾವೆಲ್ಲರೂ ಕೂಡ ಭಾಜನರಾಗಿ ಸ್ತ್ರೀ ಮತ್ತು ಪುರುಷರು, ಸ್ತ್ರೀಲಿಂಗ ಪುರುಷಲಿಂಗ ನಪುಂಸಕಲಿಂಗ ತ್ರಿವಳಿಗಳ ಸಿದ್ಧಾಂತಗಳು, ರಜೋ ಸತ್ವ ತಮೋ ಗುಣಗಳನ್ನು ಸೃಷ್ಟಿಯ ಮೂಲ ಕರ್ತೃತ್ವದ ಶಕ್ತಿ ಸಂದೇಶಗಳ ಪ್ರಾರಬ್ಧವ ಅನುಚಿತದ ಬಾಗಿಣದಲ್ಲಿ ನಾವೆಲ್ಲರೂ ಕೂಡ ಸೃಷ್ಟಿಯ ಮೂಲ ಕರ್ತುಗಳಾಗುತ್ತಿದ್ದೀವಿ. ಆದರೆ ಮಾನವ ಮಾನವನಾಗಿ ಬದುಕುವಂತಹ ಒಂದಿಷ್ಟು ಜ್ಞಾನಗಳು ಬೇಕು. ಭರತಖಂಡದ ವ್ಯಾಖ್ಯಾನವನ್ನು ನಾವೆಲ್ಲರೂ ಕೂಡ ಯೋಚಿಸಿ ನೋಡಿದಾಗ ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು ಈ ನಮ್ಮ ಜಂಬೂದ್ವೀಪ ಮತ್ತು ಭರತಖಂಡ. ವಿಶ್ವಾದ್ಯಂತ ಚೌಷಷ್ಟಿ ಅಂದ್ರೆ 64 ವಿದ್ಯೆಗಳೇನಾದರೂ ಕೂಡ ಜಗತ್ತಿನ ವ್ಯಾಪಕ ಸೃಷ್ಟಿಯಲ್ಲಿ ಈಗಿನ ಕಾಲಘಟ್ಟದಲ್ಲಿ ಹರಿದಾಡ್ತಾ ಇದೆ. ಸರ್ವರ ಹೃದಯದಲ್ಲೂ ಸರ್ವ ಜ್ಞಾನಕೋಶಗಳ ಅಪೂರ್ಣ ಶಕ್ತಿಗಳ ಸಂದೇಶಗಳಲ್ಲಿ ಸೇರಿದೆ ಅಂದರೆ ಅದು ಈ ಭರತಖಂಡದ ವಿದ್ಯಾ ಕೋಶಗಳ ಪದವಿಗಳು, ಜ್ಞಾನಕೋಶ ಪದವಿಗಳೇ ಜಗತ್ತಿನ ವ್ಯಾಪಕ ಸೃಷ್ಟಿಯ ಮೂಲ ಪಳಿವಳಿಕೆಗಳಿಂದ ಇದೆ ಅಂದರೆ ಇದು ಭರತಖಂಡದಲ್ಲಿ ಮಾತ್ರ ಸಾಧ್ಯ ಎನ್ನುವುದನ್ನು ನಾವೆಲ್ಲರೂ ಕೂಡ ಮನಗಾಳಬೇಕಾಗುತ್ತೆ.
64 ವಿದ್ಯೆಗಳು ಮಾನವನಿಗೆ ಬಹುಮುಖ್ಯವಾಗಿರ್ತಕ್ಕಂಥ ಜ್ಞಾನ ಸಂದೇಶಗಳು. ಹಾಗಾಗಿ ಇಂತಹ ಕಾರ್ಯಗಳಾಗಬೇಕಾಗುತ್ತೆ. ಇಂತಹ ಕಾರ್ಯಕ್ಕೆ ನಾಸ್ತಿಕರು ಮತ್ತು ಅನಾಸ್ತಿಕರು ಎಲ್ಲರೂ ಕೂಡ ಒಟ್ಟುಗೂಡಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಗ್ರಾಮದ ಸಮನ್ವಯದ ಸಮಾಜದ ಚಿಂತಕರನ್ನು ಒಟ್ಟುಗೂಡಿಸಿ ಸರ್ವ ಸಮುದಾಯದವರನ್ನು ಕರೆತಂದು ಇದಕ್ಕೆ ಹಿಂದೆ ಒಂದು ಶಕ್ತಿ ತುಂಬುವಷ್ಟು ಪೋಷಕರು ಬೇಕಾಗುತ್ತೆ. ಅಂತಹ ಪೋಷಣೆಯ ಕಾರ್ಯಗಳನ್ನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಅನ್ನಾನಪ್ಪನವರು, ಅರ್ಚಕರು, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಶ್ರಮ, ಚತುರಾಶ್ರಮದವರು ಸೇರಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡತಕ್ಕಂಥದ್ದು ಸುದೀರ್ಘ ಮತ್ತು ಸುಕ್ಷೇತ್ರವಾಗಿರ್ತಕ್ಕಂತಹ ಶಕ್ತಿಯ ಸಂದೇಶಗಳ ಗುರುತುಗಳು. ಎಲ್ಲ ಬಂಧುಗಳೇ, ನೋಡಿ, ಸನಾತನ ಧರ್ಮ ಅಂತಕ್ಕದ್ದು ಆಧ್ಯಾತ್ಮ ಅಂದ್ರೆ ಏನು? ಆದಿ ಮತ್ತು ಆತ್ಮ ಅಂತ. ಒಂದಷ್ಟು ಜನಕ್ಕೆ ಆಧ್ಯಾತ್ಮ ಅಂದ್ರೆ ಕುಳಿತುಕೊಂಡು ತಪಸ್ಸು ಮಾಡ್ತಕ್ಕಂಥದ್ದು, ಮೂಢನಂಬಿಕೆಗಳನ್ನು ಬಿತ್ತಿಸ್ತಕ್ಕಂಥದ್ದು, ದೇವರು ಇಲ್ಲ ಅಂತಕ್ಕದ್ದ ಪದಗಳು ಒಂದಷ್ಟು ಮನಸ್ಥಿತಿಯಲ್ಲಿ ಬರುತ್ತೆ. ಆದಿ ಅಂದ್ರೆ ಪೂರ್ವ ಅಂತ, ಆತ್ಮ ಅಂದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಪೂಜ್ಯ ಶ್ರೀಗಳು ಹೇಳಿದ್ರು, ಪ್ರತಿಯೊಬ್ಬರಲ್ಲೂ ಆತ್ಮ ಇರ್ತಾನೆ, ಪ್ರತಿಯೊಬ್ಬರಲ್ಲೂ ಕೂಡ ಆತ್ಮ ಹೊರಗೋಗುತ್ತೆ. ಬಡವ, ಶ್ರೀಮಂತ, ಲಿದಗ ಎನ್ನುವಂತಹ ಭೇದ ಭಾವವಿಲ್ಲದೆ ಷಡ್ರಸನ್ನಗಳಲ್ಲೂ ಕೂಡ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಚತುರಾಶ್ರಮದವರಲ್ಲೂ ಕೂಡ ಆತ್ಮ ಇರುತ್ತೆ. ಆತ್ಮ ಹೊರಗೋಗ್ಬೇಕಾದ್ರೆ ಪಂಚಭೂತಗಳಿಂದ ಸೃಷ್ಟಿಯಾದ ಈ ದೇಹ ಪಂಚಭೂತಗಳಲ್ಲಿ ಲೀನವಾಗುತ್ತೆ. ಆದರೆ ನಾವು ಏತಕ್ಕೋಸ್ಕರವಾಗಿ ಈ ಪೃಥ್ವಿಗೆ ಬಂದು ಹೋಗುವಾಗ ನಾವೇನು ಪಡೆದುಕೊಂಡು ಹೋಗ್ತೀವಿ ಎನ್ನುವುದು ಮಾತ್ರ ಜೀವಂತವಾಗಿ ಉಳಿಯುತ್ತೆ. ಎಲ್ಲರೂ ಕೂಡ 84 ಲಕ್ಷ ಜೀವಕೋಟಿಗಳಿಗೂ ಅಪರೂಪವಾಗಿರ್ತಕ್ಕಂಥದ್ದು ಮಾನವ ಜನ್ಮ. 84 ಲಕ್ಷ ಜೀವಕೋಟಿಗಳ ಅನುಬಂಧ ಶಕ್ತಿಗಳ ಸಂದೇಶಗಳಿಂದಲೇ ಪ್ರಪುಚ್ಛಿನ್ನವಾಗಿರ್ತಕ್ಕಂಥದ್ದು ಮಾನವ ಧರ್ಮ. ಈ ಮಾನವ ಕಲ್ಯಾಣಕ್ಕೆ ಒಂದಿಷ್ಟು ಶಕ್ತಿಗಳು ಬೇಕಾಗುತ್ತೆ. ಅದು ಯಾವುದು? ಆದಿ ಆತ್ಮ. ಆದಿಯಿಂದ ನಡೆದುಕೊಂಡು ಬಂದಂತಹ ಜ್ಞಾನಕೋಶ ಪದವಿಗಳನ್ನು ಕ್ರೋಢೀಕರಣ ಮಾಡಿಟ್ಟುಕೊಂಡು ಆಯಾಯ ಸಂದರ್ಭಕ್ಕೆ ಸಮಾನತ್ವದ ಭಾಗ್ಯತ್ವದಲ್ಲಿ 84 ಲಕ್ಷ ಜೀವಕೋಟಿಗಳನ್ನ ಸರಿಸಮಾನವಾಗಿ ಕಂಡುಕೊಂಡು ಸಮನ್ವಯ ಉತ್ತರಗಳನ್ನು ಅರಿತು ಪಂಚಭೂತಗಳಲ್ಲಿರ್ತಕ್ಕಂತಹ ಶಕ್ತಿ ಸಂದೇಶಗಳನ್ನ ಜ್ಞಾನಿಯ ಕೋಶ ಪದವಿಗಳಲ್ಲಿ ನಾವು ಪಡೆದು ಸಮಾಗಮತ್ವದಲ್ಲಿ ಸೇರಿ ಪ್ರಕೃತಿಯಲ್ಲಿ ಲೀನವಾಗುವಂತಹ ಶಕ್ತಿ ಸಂದೇಶ ಜ್ಞಾನ ಸಂಪತ್ತನ್ನು ಪಡೆದುಕೊಳ್ಳುವುದೇ ಆಧ್ಯಾತ್ಮ ಅಂತ. ಇದು ಬೇರೆಯಲ್ಲ. ಆದಿ ಅಂದ್ರೆ ಪೂರ್ವ, ಆತ್ಮ ಅಂದ್ರೆ ನಡೆದುಕೊಂಡು ಬಂದಂತಹ ಅನೇಕ ಜ್ಞಾನಕೋಶ ಪದವಿಗಳು. ಇವತ್ತು ಅಂಥ ಪದವಿಗಳು ಸಾಹಿತ್ಯ ಇರಬಹುದು, ಸಂಗೀತ ಇರಬಹುದು, ನೋಡಿ, ಕಲೆ ಇಲ್ಲದ ಮಾನವನಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಎಂಬತಕ್ಕಂತಹ ನಾಡ ಗಾದೆಗನುಗುಣವಾಗಿ ಕಲಾವಿದರು, ಸಾಹಿತ್ಯವಂತರು, ಸಂಸ್ಕೃತಿ, ಸಂಸ್ಕಾರಗಳು, ನಿಜವಾದ ವಿದ್ಯಾ ಜ್ಞಾನೋದಯಿಗಳು, ಜ್ಞಾನದರ್ಶಿಗಳು, ಜ್ಞಾನ ಮುಕುಟಿಗಳು, ಅಪೂರ್ಣ ಸುಕೃತಿ ಧಾತ್ರಿಹಿ ವಿನಯ ಗಾಂಭೀರ್ಯ ಶ್ರವಣ ಅಸಿ ಉಸಿ ತಾತ್ಪರ್ಯ ಸುದೀರ್ಘ ಮಂಡಲಸ್ಯ ಇವೆಲ್ಲವೂ ಕೂಡ ಅನಂತ ಕೋಟಿ 3,63,000 ವಿದ್ಯಕೋಶಗಳ ಜ್ಞಾನ ಸಂಪತ್ತು ಜಗತ್ತಿನಲ್ಲಿರ್ತಕ್ಕಂತಹ ಪದವಿ ಏನಾದರೂ ಇದೆ ಅಂದರೆ ಇದು ನಮ್ಮ ಭರತಖಂಡದಲ್ಲಿ ಮಾತ್ರ. ಯಾರ ಪಾಲಿದು? ಯಾರಿದನ್ನೆಲ್ಲದವರು ಕಲಿಸಿದ್ದಾರೆ ಅಂದರೆ ಆದಿಮೂಲ ನಿವಾಸಿಗಳು. ಯಾವತ್ತೂ ಕೂಡ ಕಲೆ ಹುಟ್ಟಿರುವುದಾಗಲಿ, ರಸವಿದ್ಯೆ ಶಾಸ್ತ್ರಗಳಿರಬಹುದು, ಜೀವಕೋಶಗಳ ಅಧ್ಯಯನಗಳಿರಬಹುದು ಮತ್ತು ವ್ಯಾಖ್ಯಾನಗಳ ಹಠಯೋಗ, ಸಿದ್ಧಿಯೋಗ.